ನಮಸ್ಕಾರ ಬಂಧುಗಳೇ, ಇವತ್ತಿನ ಟಾಪಿಕ್ ಷೇರು ಮಾರುಕಟ್ಟೆ. ನೀವು ತಿಳಿದಿರುವಂತೆ ಷೇರು ಮಾರುಕಟ್ಟೆ ಎಂದರೆ ಬರೀ ದುಡ್ಡ ಅಥವಾ ಇವತ್ತಿನ ದಿನಗಳಲ್ಲಿ ಜನಗಳು ಷೇರು ಮಾರುಕಟ್ಟೆ ಹಿಂದೆ ಹೋಗಲು ಕಾರಣವೇನು? ಷೇರು ಮಾರುಕಟ್ಟೆಯಲ್ಲಿ ದುಡ್ಡು ಹಾಕಿದ್ದವರೆಲ್ಲ ಉದ್ಧಾರ ಆಗ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಈ ಎಲ್ಲ ಪ್ರಶ್ನೆಗಳಿಗೂ ಸಂಬಂಧಿಸಿದಂತೆ ಷೇರು ಮಾರುಕಟ್ಟೆ ಬಗ್ಗೆ ತಿಳಿಸಲು ನಾನಿಲ್ಲಿ ಬಂದಿದ್ದೇನೆ. ಇಂಗ್ಲೀಷಿನಲ್ಲಿ ಶೇರ್ ಮಾರ್ಕೆಟ್, ಕನ್ನಡದಲ್ಲಿ ಷೇರು ಮಾರುಕಟ್ಟೆ. ಮಾರುಕಟ್ಟೆ ಎಂದರೆ ಮಾರ್ಕೆಟ್. ಹಾಗೆ ನೀವು ನೋಡಿರಬಹುದು, ನಿಮ್ಮ ಹಳ್ಳಿಗಳ ಕಡೆ ವಾರಕ್ಕೊಮ್ಮೆ ಸಂತೆ ನಡೆಯುತ್ತದೆ. ನೀವು ಅಲ್ಲಿಗೆ ಹೋಗಿ ನಿಮಗೆ ಬೇಕಾದ ದವಸ ಧಾನ್ಯ, ತರಕಾರಿ ಮತ್ತು ದಿನನಿತ್ಯದ ವಸ್ತುಗಳನ್ನು ನೀವು ಅವರಿಗೆ ಹಣ ಕೊಟ್ಟು ಖರೀದಿಸುತ್ತೀರಿ. ಅದೇ ರೀತಿ ಇಲ್ಲಿ ಷೇರು ಮಾರುಕಟ್ಟೆಯಲ್ಲಿಯೂ ಕಂಪನಿಗಳ ಷೇರುಗಳನ್ನು ನೀವು ಖರೀದಿಸಬಹುದು. ಹಾಗಾದರೆ ಷೇರು ಮಾರುಕಟ್ಟೆ ಎಂದರೇನು? ಷೇರು ಮಾರುಕಟ್ಟೆ ಎಂಬುದು ನಿಮ್ಮ ಮತ್ತು ಕಂಪನಿಗಳ ಮಧ್ಯಸ್ಥಿಕೆಯಾಗಿರುತ್ತದೆ. ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿದಿನ 9:15ರಿಂದ ಮಧ್ಯಾಹ್ನ 3:30ರವರೆಗೆ ನಡೆಯುತ್ತದೆ. ಈಗ ನೋಡೋಣ ಷೇರ್ಗಳ ಬಗ್ಗೆ. ಕನ್ನಡದಲ್ಲಿ ಷೇರು ಎಂದರೆ ಪಾಲು ಎಂದರ್ಥ. ನಾನಿಲ್ಲಿ ಕೆಲವು ಕಂಪನಿಗಳ ಹೆಸರುಗಳನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ನಾನು ನಿಮಗೆ ಗೊತ್ತಿರುವಂತಹ ಕಂಪನಿಗಳನ್ನೇ ತೆಗೆದುಕೊಂಡಿದ್ದೇನೆ. ಟಾಟಾ, ರಿಲಯನ್ಸ್, ಅದಾನಿ, SBI, banking ಸೆಕ್ಟರ್ನಲ್ಲಿ ಕೆನರಾ ಹಾಗೂ ಕೋಲ್ಗೇಟ್. ನೀವು ದಿನನಿತ್ಯ ಪೇಸ್ಟ್ ಬಳಸುತ್ತೀರಿ, ಇದರ ಕಂಪನಿ ಕೋಲ್ಗೇಟ್. ಅತಿ ಹೆಚ್ಚು ಗ್ರಾಹಕರಿರುವ ದಿನನಿತ್ಯ ಬಳಕೆಯಾಗುವಂತಹ ಪೇಸ್ಟ್ನ ಕಂಪನಿ ಯಾವುದು ಅಂದರೆ ಕೋಲ್ಗೇಟ್. ಈ ಕಂಪನಿಗಳಲ್ಲಿ ನೀವು ಕೂಡ ಅದರ ಪಾಲುಗಳನ್ನು ತೆಗೆದುಕೊಳ್ಳಬಹುದು. ಹೇಗೆ ತೆಗೆದುಕೊಳ್ಳುವುದು, ಏಕೆ ತೆಗೆದುಕೊಳ್ಳಬೇಕು, ತೆಗೆದುಕೊಂಡರೆ ನಮಗೇನು ಲಾಭ, ಇದೆಲ್ಲ ಮುಂದೆ ಹೇಳುತ್ತಾ ಬರುತ್ತೇನೆ ಬಂಧುಗಳೇ. ಹಾಗೂ ನಿಮಗೆ ಯೋಚನೆ ಬರಬಹುದು, ಏಕೆ ದೊಡ್ಡ ಕಂಪನಿಗಳು ಸಂಸ್ಥಾಪಕರು ಇಷ್ಟೆಲ್ಲ ಶ್ರಮವಹಿಸಿ ಇಂತಹ ದೈತ್ಯ ಕಂಪನಿಗಳನ್ನು ಕಟ್ಟಿ ನಮಗೆ ಷೇರುಗಳ ಮೂಲಕ ಕಂಪನಿಗಳ ಪಾಲನ್ನು ಮಾರುತ್ತಿದ್ದಾರೆಂದು. ನೋಡಿ ಬಂಧುಗಳೇ, ಕಂಪನಿಗಳನ್ನು ಶ್ರಮಪಟ್ಟಿಯೇ ಕಟ್ಟಿರುತ್ತಾರೆ. ಹೌದು, ಅದನ್ನು ನಾನೂ ಒಪ್ಪಿಕೊಳ್ಳುತ್ತೇನೆ. ಅದನ್ನು ಬೆಳೆಸಲು ಮತ್ತು ತಮ್ಮ ವ್ಯಾವಹಾರಿಕ ಕ್ಷೇತ್ರದಲ್ಲಿ ಬೆಳೆಯಲು ಅವರಿಗೆ ಇನ್ನೂ ಹೆಚ್ಚಿನ ಮೊತ್ತ ಅಂದರೆ ಹಣ ಬೇಕಾಗುತ್ತದೆ. ಹಾಗಾಗಿ ಕಂಪನಿಗಳು ಬೆಳೆಸಲು ಸಹಕಾರಿಯಾಗುವಂತಹ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅದರಲ್ಲೂ ಈ ಇವತ್ತಿನ ಜಗತ್ತಿನಲ್ಲಿ ಶೇರ್ ಮಾರ್ಕೆಟ್ ಅವರಿಗೆ ಒಂದು ವರದಾನ ಎಂದು ಹೇಳಬಹುದು. ಹೌದು ಬಂಧುಗಳೇ, ಈಗ ನಿಮಗೆ ಒಂದು ಡೌಟ್ ಬಂದಿರಬಹುದಲ್ಲವೇ? ಕಂಪನಿ ಮಾಲೀಕರು ಕಂಪನಿಯ ಷೇರು ಕೊಡುವ ಬದಲು ಅವರು ಯಾರಿಂದಲಾದರೂ ಸಾಲ ತೆಗೆದುಕೊಂಡು ಕಂಪನಿ ಬೆಳೆಸಬಹುದಿತ್ತಲ್ಲವೇ? ಹೌದು ಬಂಧುಗಳೇ, ಬೆಳೆಸಬಹುದು. ಆದರೆ ತೆಗೆದುಕೊಂಡ ಸಾಲಕ್ಕೆ ಬಡ್ಡಿ ಕೊಡಬೇಕಲ್ಲವೇ? ಅದೇ ರೀತಿ ಬೇರೆಯವರೊಂದಿಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ಯೋಚನೆ ಮಾಡಿ ಮುನ್ನುಗ್ಗಬಹುದಿತ್ತು. ಆದರೆ ಇದು ನಮ್ಮ ಲಾಭದತ್ತ ನೋಡುತ್ತಿರುತ್ತಾರೆ. ಅವರು ಸಮಭಾಗವಾದಷ್ಟು ಬಂಡವಾಳ ಹಾಕಿ ಪಾರ್ಟ್ನರ್ಶಿಪ್ ವ್ಯವಹಾರದ ಮೂಲಕ ಕಂಪನಿ ಬೆಳೆಸಬಹುದಿತ್ತು. ಆದರೆ ನಂಬಿಕೆಗೆ ಅರ್ಹ ವ್ಯಕ್ತಿ ಸಿಗುತ್ತಾನೋ ಇಲ್ಲವೋ ಎಂಬುದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಕಂಪನಿ ಬೆಳೆದ ಮೇಲೆ ಏನಾಗುತ್ತೋ, ಹಣದ ವ್ಯವಹಾರದಲ್ಲಿ ನಾನು ಬಂದ ಲಾಭವನ್ನು ನಾನು ಅವರಿಗೆ ಸಮಪಾಲನ್ನು ಮಾಡಬೇಕು. ನನ್ನ ಕಷ್ಟ, ನನ್ನ ಒಂದು ಶ್ರಮ ಈ ಕಂಪನಿಗೆ ಹಾಕಿ ಅವರಿಗೇಕೆ ನನ್ನ ಅರ್ಧ ಲಾಭವನ್ನು ಕೊಡಬೇಕು ಎಂಬುದು ಅವರ ಮನಸ್ಸಿನಲ್ಲೂ ಇರುತ್ತದೆ. ಬಿಸ್ನೆಸ್ ಮ್ಯಾನ್ಗಳ ಮೈಂಡ್ಸೆಟ್ಟೇ ಇದು. ಈ ಎಲ್ಲ ಕಷ್ಟ ಯಾಕೆ ಹೇಳಿ? ಅದಕ್ಕೆ ಕಂಪನಿಗಳು IPO ಮೂಲಕ ಷೇರು ಮಾರುಕಟ್ಟೆಗೆ ಲಗ್ಗೆ ಇಡುತ್ತವೆ. ಇಲ್ಲಿ ತಮ್ಮ ಇಷ್ಟು ಪರ್ಸೆಂಟೇಜ್ನಷ್ಟು ಷೇರುಗಳನ್ನು ಮಾರ್ಕೆಟ್ನಲ್ಲಿ ವಿನಿಮಯ ಮಾಡಿಕೊಂಡು ದುಡ್ಡು ಪಡೆದು ವ್ಯವಹಾರ ಮುಂದುವರಿಸಲು ಸಜ್ಜಾಗುತ್ತವೆ. ಉದಾಹರಣೆಗೆ ಟಾಟಾ ಒಂದು ದೊಡ್ಡ ಕಂಪನಿ. ನೀವು ಕೇಳಿರಬಹುದಾದಂತಹ ಒಂದು ಕಂಪನಿ ಹೆಸರನ್ನೇ ನಾನು ಇಲ್ಲಿ ತೆಗೆದುಕೊಳ್ಳುತ್ತಿದ್ದೇನೆ. ಇದಕ್ಕೆ ಒಂದು ಹೊಸ ಪ್ರಾಜೆಕ್ಟ್ ಬಂದಿರುತ್ತದೆ. ಅದಕ್ಕೆ 10 ಕೋಟಿ ಬೇಕಾಗಿರುತ್ತದೆ. ಆವಾಗ ಟಾಟಾ ಕಂಪನಿಯ ಸಂಸ್ಥಾಪಕರಿರಬಹುದು ಅಥವಾ ವ್ಯವಸ್ಥಾಪಕರಿರಬಹುದು, ಅವರ ಬಳಿ ಹಣವಿರುವುದಿಲ್ಲ. ಆ ಸಂದರ್ಭದಲ್ಲಿ ಆ ಕಂಪನಿ ವತಿಯಿಂದ ಸಂಸ್ಥಾಪಕರು ಬಂದು ನನಗೆ 10 ಕೋಟಿ ಕೊಡಿ ಮತ್ತು ನೀವು 4% ಷೇರುಗಳನ್ನು ತಗೊಳ್ಳಿ ಎಂದು ಹೇಳುತ್ತಾರೆ. ಆ ಸಂದರ್ಭದಲ್ಲಿ ನೀವು 10 ಕೋಟಿ ನಿಮ್ಮ ಹತ್ತಿರ ಇಲ್ಲದಿದ್ದರೂ ನೀವು 2.5 ಕೋಟಿ ಕೊಟ್ಟು ಅನ್ನು ತೆಗೆದುಕೊಂಡರೆ ಕಂಪನಿಯ 1% ಪಾಲು ನಿಮ್ಮದಾಗಿರುತ್ತದೆ ಮತ್ತು ಆ 1%ಗೆ ನೀವು ಮಾಲೀಕರಾಗಿದ್ದೀರಿ ಎಂದರ್ಥ. ಇದೇ ಈ ಮಾರಾಟ ಎಲ್ಲಾಗುತ್ತೆ ಹಾಗಾದರೆ? ಶೇರ್ ಮಾರ್ಕೆಟ್ನಲ್ಲಿ ಆಗುತ್ತೆ ಬಂಧುಗಳೇ. ಇದೊಂದು ಉದಾಹರಣೆಗಾಗಿ ತೆಗೆದುಕೊಂಡಂತಹ ಕಂಪನಿ. ಹೌದು, ಈ ಶೇರ್ ಮಾರ್ಕೆಟ್ನಲ್ಲಿ ನಮ್ಮ ಥರ ಜನಗಳು ಬಂದು ಬೇರೆ ಬೇರೆ ಕಂಪನಿಗಳ ಷೇರುಗಳನ್ನು ತೆಗೆದುಕೊಳ್ಳುತ್ತಾರೆ, ತಮ್ಮ ಬಂಡವಾಳವನ್ನು ಹಾಕುತ್ತಾರೆ. ನಿಮಗೆ ಈಗ ಮತ್ತೊಂದು ಡೌಟ್ ಬರಬಹುದು, ಏಕೆ ಈ ಶೇರು ಮಾರ್ಕೆಟ್ ಮಾಡಬೇಕು? ಹೌದು ಬಂಧುಗಳೇ, ಹಣದುಬ್ಬರಕ್ಕೆ ಉದಾಹರಣೆ ಎಂದರೆ ನಿಮ್ಮ ಹತ್ತಿರ ಇವತ್ತು 1 ಲಕ್ಷವಿತ್ತು, ನೀವು ಬೈಕ್ ಶೋರೂಮ್ಗೆ ಹೋಗಿ ಒಂದು ಬೈಕನ್ನು ಖರೀದಿಸುತ್ತೀರಿ. ಆದರೆ ಇದೇ ಇವತ್ತಿನ ಒಂದು ವರ್ಷಕ್ಕೆ ನೀವು ಅದೇ ಶೋರೂಮ್ಗೆ ಹೋಗಿ ಅದೇ ಬೈಕನ್ನು 1 ಲಕ್ಷ ಕೊಟ್ಟು ಖರೀದಿಸಲು ಸಾಧ್ಯವೇ? ಇಲ್ಲ ಬಂಧುಗಳೇ. ಆ ಬೈಕಿನ ಮೊತ್ತ 1,15,000 ಆಗಿರುತ್ತದೆ. ಆದರೆ ನಿಮ್ಮ ಕೈಯಲ್ಲಿ 1 ಲಕ್ಷವಿರುತ್ತದೆ. ಈ ವರ್ಷವೂ 1 ಲಕ್ಷವಿತ್ತು, ಮುಂದಿನ ವರ್ಷವೂ 1 ಲಕ್ಷವಿತ್ತು. ಬಟ್ ಬೈಕಿನ ಬೆಲೆ ಇವತ್ತು 1 ಲಕ್ಷ ಇತ್ತು, ಮುಂದಿನ ವರ್ಷ 1,15,000 ಆಯಿತು. ಅಂದರೆ 15% ಹಣದುಬ್ಬರ ಏರಿಕೆಯಾಗಿದೆ ಎಂದರ್ಥ. ಹಾಗಾಗಿ ಈ ಹಣದುಬ್ಬರವನ್ನು ನಿಭಾಯಿಸಲು ಷೇರು ಮಾರುಕಟ್ಟೆ ಒಂದು ಬಹಳ ಉತ್ತಮವಾದ ದಾರಿ ಎಂಬುದು ನನಗನಿಸುತ್ತದೆ. ನಾವು ಹೇಗೆ ಷೇರುಗಳನ್ನು ತೆಗೆದುಕೊಳ್ಳುವುದು, ಷೇರುಗಳನ್ನು ಮಾರುವುದು? ಹೌದು, ಭಾರತ ಸರ್ಕಾರದಡಿ ಇದಕ್ಕಾಗಿಯೇ ಒಂದು ಬೋರ್ಡ್ ನೇಮಿಸಿದೆ. ಅದೇ ಸೆಬಿ, Security Exchange and Board of India ಅಂತ. ಇದನ್ನು ಸೆಬಿ ಅಂತಲೂ ಕರೆಯುತ್ತಾರೆ. ಇದು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ RBIಗೆ ಹೋಲಿಸಲಾಗಿದೆ. ಹೇಗೆ SBI, Canara ಮುಂತಾದ ಬ್ಯಾಂಕ್ಗಳ RBIಯಲ್ಲಿ ಅಧೀನದಲ್ಲಿರುತ್ತದೆಯೋ, ಹೇಗೆ RBI ಅಡಿಯಲ್ಲಿ ಕೆಲಸ ಮಾಡುತ್ತವೆಯೋ, ಅದೇ ರೀತಿ ಕೆಲವು ಬ್ರೋಕರೇಜ್ ಸಂಸ್ಥೆಗಳು ಈ ಸೆಬಿಯ ಅಡಿಯಲ್ಲಿ ಕೆಲಸ ಮಾಡುತ್ತವೆ. ಆದ್ದರಿಂದ ಈ ಸೆಬಿಯನ್ನು 1992ರಿಂದ ಸ್ಥಾಪನೆ ಮಾಡಿ ಈ ಬ್ರೋಕರೇಜ್ ಸಂಸ್ಥೆಗಳನ್ನು ನೋಡಿಕೊಳ್ಳುವ ಅಧಿಕಾರವನ್ನು ಕೇಂದ್ರ ಸರ್ಕಾರ ಅದಕ್ಕೆ ಕೊಟ್ಟಿದೆ. ಇದರ ಕೆಳಗೆ BSE, NSE ಅಂತ ಸಂಸ್ಥೆಗಳು ಕೂಡ ಇವೆ. ಈ ಎಲ್ಲ ಕಂಪನಿಗಳು, ನಮಗೆ ಗೊತ್ತಿರುವಂಥ ಈ ಟಾಟಾ, ಯಾವ ಕಂಪ್ನಿಗಳು ನಿಮಗೆ ಬೇಕಾದವೋ ಅವುಗಳು ಕೂಡ NSE ಮತ್ತು BSEಗಳಲ್ಲಿ ಲಭ್ಯವಿರುತ್ತವೆ. ನಾವು ಬ್ರೋಕರೇಜ್ ಆ್ಯಪ್ಗಳು ಗ್ರೋವ್, ಏಂಜಲ್ ಅಥವಾ ಜಿರೋದಾ ಮುಂತಾದ ಬ್ರೋಕರೇಜ್ ಆ್ಯಪ್ಗಳ ಮೂಲಕ ನಾವು ಷೇರುಗಳನ್ನು ಖರೀದಿ ಮತ್ತು ಮಾರುವುದನ್ನು ಮಾಡಬಹುದು. ಆದರೆ ಖರೀದಿ ಮತ್ತು ಮಾರುವುದರ ಮೇಲೆ ಕೆಲವು ಇನ್ಸ್ಟ್ರಕ್ಷನ್ಗಳನ್ನು ಸೆಬಿ ತಂದೊಡ್ಡಿದೆ. ಅದರಲ್ಲಿ ಕೆಲವು ಟ್ಯಾಕ್ಸಸ್ಗಳು ಕೂಡ ಇರುತ್ತವೆ. ನೀವು ಷೇರುಗಳನ್ನು ಈಕ್ವಿಟಿಯಲ್ಲಾದರೂ ಪರಿಚಯಿಸಬಹುದು ಅಥವಾ ನಿಮಗೆ ಗೊತ್ತಿಲ್ಲದಿದ್ದರೆ, ಹೇಗೆ ಹಣವನ್ನು ವಿನಿಮಯ ಮಾಡಿ ಹೂಡಿಕೆ ಮಾಡುವುದು ಎಂಬುದರ ಬಗ್ಗೆ ಅರಿವಿಲ್ಲದಿದ್ದರೆ ನೀವು ಮ್ಯೂಚುವಲ್ ಫಂಡ್ ಮೂಲಕ ಹಣವನ್ನು ಇನ್ವೆಸ್ಟ್ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ಎಂದರೇನು, ಈಕ್ವಿಟಿ ಎಂದರೇನು, ನಮಗೆ ಬೇಕಾದ ಕಂಪನಿಯಲ್ಲಿ ಷೇರು ಸಿಗದಿದ್ದಾಗ ನಾವೇನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಅದೇ ರೀತಿ ಬ್ರೋಕರೇಜ್ ಸಂಸ್ಥೆಗಳ ಬಗ್ಗೆ ಮತ್ತು ಡಿಮ್ಯಾಟ್ ಅಕೌಂಟ್ಗಳ ಬಗ್ಗೆ ತಿಳಿಯೋಣ. ಡಿಮ್ಯಾಟ್ ಅಕೌಂಟನ್ನು ಹೇಗೆ ತೆರೆಯುವುದು, ತೆರೆದಿದ್ದ ಉದ್ದೇಶವೇನು, ತೆರೆದರೆ ಆಗುವ ಅನಾನುಕೂಲವೇನು, ಆಗುವ ಅನುಕೂಲವೇನು ಎಂಬುದರ ಬಗ್ಗೆ ತಿಳಿಯೋಣ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.